ಶ್ರೀ ಗುರುಭ್ಯೋ ನಮಃ. ಶ್ರೀಮತೆ ರಾಮಾನುಜಾಚಾರ್ಯಾಯ ನಮಃ. ವೀಕ್ಷಕ ಸ್ನೇಹಿತರಲ್ಲಿ ನಮನಗಳನ್ನು ಸಲ್ಲಿಸುತ್ತಾ ನೋಡಿ, 2025ನೇ ಇಸ್ವಿಯ ಈ ವರ್ಷ ಇದೆಯಲ್ಲ, ವಿಶ್ವವಸು ನಾಮ ಸಂವತ್ಸರ ಅನ್ನುವಂತಹ ಈ ವರ್ಷ ಇದೆಯಲ್ಲ, ಈ ವಿಶ್ವವಸು ಅನ್ನುವಂಥದ್ದೇ ಉತ್ತಮವಾದಂಥ ಒಂದು ಸೂಚನೆಯನ್ನು ಆ ಸಂವತ್ಸರದ ಹೆಸರಲ್ಲಿ ನಮಗೆ ಉತ್ತಮವಾದಂತಹ ಒಂದು ಪಾಸಿಟಿವ್ ಎನರ್ಜಿಯನ್ನು ನಮಗೆ ಕೊಡುತ್ತೆ ವಿಶ್ವವಸು. ಕ್ರೋಧಿನಾಮ ಸಂವತ್ಸರ, ಅದೊಂಥರ ಕ್ರೋಧಿ, ಇದು ವಿಶ್ವವಸು. ಆ ಸಂವತ್ಸರನೇ ಹೇಳುತ್ತೆ ಕ್ರೋಧವಾಗಿರುತ್ತೆ ಅಂತ. ವಿಶ್ವವಸು ಎಲ್ಲವನ್ನು ಸಹ ನಮಗೆ ವಿಶ್ವಾಸಕ್ಕೆ ತೆಗೆದುಕೊಂಡು ಪ್ರೀತಿ, ವಾತ್ಸಲ್ಯ, ಸೌಹಾರ್ದತೆ ಎಲ್ಲವನ್ನು ತಂದುಕೊಡುವಂತಹ ವರ್ಷವಾಗಿರುತ್ತೆ. ಈ ವರ್ಷ Mithuna ರಾಶಿಯವರಿಗೆ, ಮಧ್ಯಮವಾಗಿ ನಡ್ಕೊಂಡು ಹೋಗುತ್ತೆ. ಉತ್ತಮವಾದಂತಹ ಲಾಭವೂ ಇಲ್ಲ ಅಥವಾ ತುಂಬ ನಷ್ಟವೂ ಅಲ್ಲ. ಅಂತಹ ವಾತಾವರಣಗಳಿಂದ ಕೂಡಿರುವಂತಹ ರಾಶಿ Mithuna ರಾಶಿ. Mithuna ರಾಶಿಯಲ್ಲಿ ಬಂದು ಗುರು ಬಂದು ಕೂತ್ಕೊಳ್ತಾರೆ. ಅದನ್ನು ಬುಧನ ಮನೆಯಲ್ಲಿ ತಂದೆ ಮಗನ ಮಿಲನವಾಗುತ್ತೆ. ಅಲ್ಲಿ ಬಂದಾಗ ತಂದೆಯಿಂದ ಪ್ರೀತಿ ವಾತ್ಸಲ್ಯದಿಂದ ಕೂಡಿರುವಂಥದ್ದು, ತಂದೆಗೆ ಅನುಕೂಲವಾಗುವಂಥದ್ದು, ಉತ್ತಮವಾದಂತಹ ಆ ವ್ಯವಹಾರಗಳು ನಡ್ಕೊಂಡು ಹೋಗುವಂಥದ್ದು, ಇದೆಲ್ಲವೂ ಸಹ ಆಗಿದ್ದಾಗ ದಶಮ ಸ್ಥಾನದಲ್ಲಿ ಶನಿ ಬಂದು ಕೂತ್ಕೋತಾರೆ. ದಶಮ ಸ್ಥಾನದಲ್ಲಿ ಶನಿ ಕುಂತ್ಕೊಂಡಾಗ ಒಂದು ರೀತಿಯಾದಂಥ ತಟಸ್ಥ ಸ್ವಭಾವದಲ್ಲೂ ಶನಿ ಇರ್ತಾರೆ. ಮತ್ತು ಒಂಬತ್ತನೇ ಸ್ಥಾನದಲ್ಲಿ ರಾಹು ಕೂತ್ಕೊಳ್ತಾರೆ. ಒಂಬತ್ತನೇ ಮನೆಯಲ್ಲಿ ರಾಹು ಕೂತ್ಕೊಳ್ಳೋದ್ರಿಂದ ನಿಮಗೆ ಸ್ವಲ್ಪ ರಾಹುನ ಸಣ್ಣ ಪುಟ್ಟ ವ್ಯತ್ಯಾಸಗಳಂತೂ ಆಗತ್ತೆ. ಶತ್ರು ಬಾಧೆಗಳು, ನಿಮ್ಮ ಏಳಿಗೆಯನ್ನು ಕಂಡು ಸಹಿಸ್ಕೊಳ್ಳೋದಾಗದಂಥ ವ್ಯಕ್ತಿಗಳು, ನಿಮ್ಮನ್ನು ಅವಹೇಳನವಾಗಿ ಮಾತನಾಡುವಂಥ ವ್ಯಕ್ತಿಗಳು, ನಿಮ್ಮ ಬಗ್ಗೆ ಟೀಕೆ ಟಿಪ್ಪಣಿಗಳನ್ನು ಮಾಡುವಂಥ ವ್ಯಕ್ತಿಗಳಂತೂ ಇದ್ದೇ ಇರ್ತಾರೆ. ನಾನು ಹೇಳುವಂಥದ್ದು ವ್ಯವಹಾರ ಚೆನ್ನಾಗಿರುತ್ತೆ ಮತ್ತು ವ್ಯವಸಾಯ ಚೆನ್ನಾಗಿರುತ್ತೆ, ಶುಭ ಕಾರ್ಯಗಳಿಗೆ ಅನುಕೂಲವಾಗುತ್ತೆ. ಒಂದು ರೀತಿಯಾದಂತಹ ಮಧ್ಯಮವಾಗಿ ನಡ್ಕೊಂಡು ಹೋಗುವಂಥ ವರ್ಷವಾಗಿ Mithuna ರಾಶಿಯವರಿಗೆ ಕೂಡಿರುತ್ತೆ. ದೊಡ್ಡ ಮಟ್ಟದ ಲಾಭದ ನಿರೀಕ್ಷೆ ಬೇಡ, ತುಂಬ ನಷ್ಟ ಆಗುತ್ತೆ ಅಂತ ಭಯವೂ ಬೇಡ. ಒಂದು ರೀತಿಯಾದಂತಹ ಮಧ್ಯಮವಾಗಿ ನಡ್ಕೊಂಡು ಹೋಗುವಂಥದ್ದು. ನಿಮ್ಮ ಏನು ಯೋಜನೆಗಳನ್ನು ಹಾಕಿರ್ತೀರಿ, ಏನೋ ಒಂದು ಈ ರೀತಿಯಾಗಿ ಆಗಬೇಕು ಅನ್ನುವಂತಹ ಒಂದು ರೀತಿಯಾದಂತಹ ಆಲೋಚನೆಗಳನ್ನು ಮಾಡಿರ್ತೀರಿ, ಅದನ್ನು ತಿಳ್ಕೊಳ್ಳಿ. ಜೊತೆಯಲ್ಲಿ ನಾನು ಒಂದು ಕಿವಿ ಮಾತನ್ನು Mithuna ರಾಶಿಯವರಿಗೆ ಹೇಳಬೇಕು ಅಂತ ಅಂದರೆ, ಶತ್ರುಗಳನ್ನು ಎದುರು ಬದುರು ಇಟ್ಕೊಳ್ಬೇಡಿ, ಶತ್ರುಗಳ ಜೊತೆ ವಾಗ್ವಾದ ಕೇಳಿಬೇಡಿ, ಶತ್ರುಗಳನ್ನು ಕಂಡಾಗ ಅವ್ರ ಜೊತೆ ಜಸ್ಟ್ ಕೇವಲ ಒಂದು ಸ್ಮೈಲ್ ಕೊಟ್ಟು ಹೊರಗಡೆ ಬನ್ನಿ. ಅವನ ಮೇಲೆ ದ್ವೇಷ ಕಾರುವಂಥದ್ದು, ಅವನ ಬಗ್ಗೆ ಬೇರೆಯವ್ರ ಜೊತೆ, ಮೂರನೇ ವ್ಯಕ್ತಿಯ ಜೊತೆ ಅವನ ವಿಚಾರಗಳನ್ನು ಹೇಳುವಂಥದ್ದು, ಇದನ್ನೆಲ್ಲವೂ ಮಾಡೋಕ್ಕೆ ಹೋದಾಗ ಈ ಮೂರನೇ ವ್ಯಕ್ತಿ ನಿಮ್ಮ ಹತ್ರ ತಿಳ್ಕೊಂಡು ಅವನ ಹತ್ರ ಹೋಗಿ ಒಂದು ಚಾಡಿ ಹೇಳಿ ಅವ್ನು ನಮಗೆ ಗಲಾಟೆಗೆ ಬಂದು ಅವನಿಂದ ಸಣ್ಣ ಪುಟ್ಟ ಅವಘಡಗಳು, ಅವಮಾನಗಳು ಆಗುವಂಥ ಸನ್ನಿವೇಶಗಳು ಆಗಬಹುದು. ಜಾಗ್ರತೆಯನ್ನು ವಹಿಸಿ Mithuna ರಾಶಿಯವರು. Mithuna ರಾಶಿಯವರಿಗೆ ಗುರುವಿನ ಅನುಕೂಲ, ಬುಧನ ಅನುಕೂಲ, ಹಣಕಾಸಿನ ಅನುಕೂಲ ಇದೆಲ್ಲವೂ ಸಹ ಇರುತ್ತೆ. ಜೊತೆಯಲ್ಲಿ ಶತ್ರುಬಾಧೆಯೂ ಇರುತ್ತೆ. ಮಧ್ಯಮವಾಗಿ 2025 ನಡ್ಕೊಂಡು ಹೋಗುತ್ತೆ. Mithuna ರಾಶಿಯವರಿಗೆ ನಾನು ಹೇಳುವಂಥದ್ದು ಭಯ ಬೇಡ, ಶತ್ರು ಜೊತೆಯಲ್ಲಿ ವಾಗ್ವಾದಗಳು ಬೇಡ. ಇದನ್ನು ಇಟ್ಕೊಂಡ್ರೆ ಅನುಕೂಲವಾಗುತ್ತೆ. ರಾಯರನ್ನ ಗಟ್ಟಿಯಾಗಿ ಇಟ್ಕೊಳ್ಳಿ. ರಾಯರು ಬಂದು ಜನ್ಮದಲ್ಲಿ ಕೂತಿದ್ದಾರೆ. ರಾಯರು ಯಾವಾಗ ಗುರುಗಳು ಜನ್ಮದಲ್ಲಿ ಕೂತ್ಕೊಂಡ್ರು ಸ್ವಲ್ಪ ಗುರುವಿನ ಬಲ ಇರುತ್ತೆ, ಏನು ತೊಂದರೆ ಇಲ್ಲ. ಮಗನ ಮನೆಗೆ ತಂದೆ ಬಂದಾಗ ಅಂಥ ಸಮಸ್ಯೆಗಳು ಏನೂ ಬರೋದಿಲ್ಲ. ಆದರೆ ರಾಯರ ಪ್ರಾರ್ಥನೆ ಸದಾಕಾಲ ನಿಮ್ಮ ಜೊತೆಯಲ್ಲಿರಲಿ. ರಾಯರು ನಿಮ್ಮ ಕಷ್ಟಗಳಿಗೆ ನಿಮಗೆ ಸ್ಪಂದಿಸ್ತಾರೆ. ನಮಸ್ಕಾರ.